Virat Kohli Champions Trophy semifinal ಪಂದ್ಯದ ಮ್ಯಾನ್ ಆಫ್ the match. ತೊಂಬತ್ತೆಂಟು ಬಾಲ್ಗಳಲ್ಲಿ ಎಂಬತ್ನಾಲ್ಕು ರನ್ ಗಳಿಸಿ ಭಾರತವನ್ನ ಸೆಮಿಫೈನಲ್ಗೆ ಹೊತ್ತೊಯ್ದ ಕೊಹ್ಲಿ ಇನ್ನೇನು ಗೆಲುವು ಫಿಕ್ಸ್ ಆಯ್ತು ಅಂದಾಗ ರೋಹಿತ್ ಶರ್ಮಾಗೆ ಹೇಳಿದ್ದ ಮಾತು ಇಷ್ಟೇ, ನೋಡ್ತಾ ಇರು, ಅವನು ಸಿಕ್ಸರ್ ಹೊಡೆಯೋದು ಗ್ಯಾರಂಟಿ ಅಂದಿದ್ರಂತೆ ಕೊಹ್ಲಿ. ಇಷ್ಟಕ್ಕೂ ಕೊಹ್ಲಿ ಹೇಳಿದ್ದು ಕೆಎಲ್ ರಾಹುಲ್ ಬಗ್ಗೆ. ರೋಹಿತ್ ಶರ್ಮಾಗೆ ಆಟಗಾರರು ಸಿಕ್ಸರ್ ಹೊಡೆಯೋದು ನೋಡೋದು ಅಂದ್ರೆ ಖುಷಿ, ಅದು ಕೊಹ್ಲಿಗೂ ಗೊತ್ತು. ಈ ಹಿಂದಿನ ಪಾಕಿಸ್ತಾನ ವಿರುದ್ಧದ ಪಂದ್ಯದಲ್ಲಿ ನೂರು ರನ್ ಹೊಸ್ತಿಲಲ್ಲಿದ್ದಾಗ ಸಿಕ್ಸರ್ ಹೊಡೆದು ಸೆಂಚುರಿ ಹೊಡಿ ಹೊಡಿ ಅಂತ ಸಿಗ್ನಲ್ ಕೊಡ್ತಿದ್ರು ಕ್ಯಾಪ್ಟನ್ ರೋಹಿತ್ ಶರ್ಮಾ. ಆದ್ರೆ ಕೊಹ್ಲಿ ಫೋರ್ ಹೊಡೆದು ಸೆಂಚುರಿ ಹೊಡೆದಿದ್ರು. ಆದ್ರೆ ಟೀಮ್ ಇಂಡಿಯಾದಲ್ಲಿರೋ ಆಟಗಾರರು ಧೋನಿ ಮಾಡೆಲ್ ಫಾಲೋ ಮಾಡೋಕೆ ಇಷ್ಟಪಡ್ತಾರೆ, ಸಿಕ್ಸರ್ ಹೊಡೆದು ವಿನ್ ಆಗೋಕೆ ಇಷ್ಟಪಡ್ತಾರೆ. ಸೆಮಿಫೈನಲ್ನಲ್ಲಿ ರೋಹಿತ್ ಶರ್ಮಾ ಅದ್ಭುತ ಆಟವನ್ನೇನೂ ಆಡಲಿಲ್ಲ, ಇಪ್ಪತ್ತೆಂಟು ರನ್ ಹೊಡೆದು ಔಟ್ ಆಗಿದ್ರು. ಐಸಿಸಿ ಪಂದ್ಯಗಳಲ್ಲಿ ಅತಿ ಹೆಚ್ಚು ಸಿಕ್ಸರ್ ಹೊಡೆದಿರೋ ದಾಖಲೆ ಈಗ ರೋಹಿತ್ ಶರ್ಮಾ ಹೆಸರಿಗೆ ಟ್ರಾನ್ಸ್ಫರ್ ಆಗಿದೆ. ಆದರೆ ಕೊಹ್ಲಿ ಜೊತೆ ಒಳ್ಳೆಯ ಸಾಥ್ ಕೊಟ್ಟವರು ಶ್ರೇಯಸ್ ಅಯ್ಯರ್, ಕೆಎಲ್ ರಾಹುಲ್. ಇನ್ನು ಕೊಹ್ಲಿ ಕೂಡ ಭರ್ಜರಿ ಹೊಡೆತಕ್ಕೆ ಟ್ರೈ ಮಾಡಿ ಔಟ್ ಆದ ನಂತರ ಎಂಟ್ರಿ ಕೊಟ್ಟ ಹಾರ್ದಿಕ್ ಪಾಂಡ್ಯ ಭರ್ಜರಿ ಮೂರು ಸಿಕ್ಸರ್ ಹೊಡೆದು ಗೆಲುವನ್ನ ಸುಲಭ ಮಾಡಿಕೊಟ್ರು. ಇನ್ನು ಕೊಹ್ಲಿಗಾಗಿ ಸಾಥ್ ಕೊಟ್ಟು ನಿಧಾನವಾಗಿ ಆಡ್ತಾ ಇದ್ದ ರಾಹುಲ್ ಗೆಲುವು ಹತ್ತಿರ ಬಂದಾಗ ಸಿಕ್ಸರ್ ಹೊಡೆದು ಮ್ಯಾಚ್ ಗೆಲ್ಲಿಸಿಕೊಟ್ರು. ನೋಡ್ತಾ ಇರು, ನೀನು ಇಷ್ಟಪಡೋ ಹಾಗೆ ರಾಹುಲ್ ಸಿಕ್ಸರ್ ಹೊಡೆದು ಮ್ಯಾಚ್ ಗೆಲ್ಲಿಸ್ತಾನೆ ಅಂತ ಕೊಹ್ಲಿ ರೋಹಿತ್ ಶರ್ಮಾಗೆ ಹೇಳಿದ್ರಂತೆ. ಇನ್ನು ಕೊಹ್ಲಿ ಆಟದಲ್ಲಿ ಫೇಸ್ ಮಾಡಿದ್ದು ತೊಂಬತ್ತೆಂಟು ಬಾಲ್, ಹೊಡೆದಿದ್ದು ಕೇವಲ ಐದು ಫೋರ್, ಉಳಿದ ಅಷ್ಟು ರನ್ನುಗಳನ್ನ ಸಿಂಗಲ್ಸ್ ಟೂಸ್ ನಲ್ಲೇ ತೆಗೆದುಕೊಂಡಿದ್ರು. ಒನ್ಸ್ ಅಗೇನ್ ತಂಡಕ್ಕೆ ಅಗತ್ಯ ಬಿದ್ದಾಗ ಫೋರು ಸಿಕ್ಸರುಗಳ ಆಟವನ್ನ ಬಿಟ್ಟು ಸಿಂಗಲ್ಸ್ ಆಡೋ ಕೊಹ್ಲಿ ಟೀಂ ಇಂಡಿಯಾವನ್ನ ಗೆಲುವಿನ ದಡಕ್ಕೆ ಸೇರಿಸಿದ್ರು.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.